ಸ್ನೇಹಿತರೆ, ನಂದಿನಿ ಹಾಲು ಯಾವ ಬಣ್ಣದ ಪ್ಯಾಕೆಟನ್ನು ಯಾವುದಕ್ಕೆ ಉಪಯೋಗಿಸಿದರೆ ಒಳ್ಳೆಯದು ಗೊತ್ತಾ? ಬನ್ನಿ ಇದರ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ ನಂದಿನಿ ಹಾಲು ನೀಲಿ, ಹಸಿರು ಮತ್ತು ಕೇಸರಿ ಬಣ್ಣದ ಪ್ಯಾಕೆಟ್ಗಳಲ್ಲಿ ಸಿಗುತ್ತದೆ. ಇನ್ನು ನೀಲಿ ಬಣ್ಣದ ಹಾಲು ತೆಳುವಾದ ಹಾಲಾಗಿದ್ದು ಟೋಲ್ಡ್ ಹಾಲು ಎಂದು ಹೆಸರಿಸಲಾಗಿದೆ. ಹಿರಿಯರು ಮತ್ತು ಮಕ್ಕಳ ದೃಷ್ಟಿಯಲ್ಲಿಟ್ಟುಕೊಂಡು ಇದನ್ನು ಸಿದ್ಧಪಡಿಸಲಾಗಿದೆ. ಈ ಹಾಲು ತೆಳುವಾದ ಕಾರಣ ಅಜೀರ್ಣದ ಸಮಸ್ಯೆ ಇರುವವರು ಈ ಹಾಲನ್ನು ಬಳಸಿದರೆ ಉತ್ತಮ. ಇನ್ನು ಇದರಲ್ಲಿ ಕೊಬ್ಬಿನ ಅಂಶವೂ ಇಲ್ಲದ ಕಾರಣ ಕಾಫಿ ಮತ್ತು ಚಹಾಗಳಲ್ಲೂ ಕೂಡ ಉಪಯೋಗಿಸಬಹುದು. ಇನ್ನು ಹಸಿರು ಪ್ಯಾಕೆಟ್ನ ಹಾಲು. ಈ ಹಾಲು ದಪ್ಪವಾಗಿದೆ. ಇದರಲ್ಲಿ ಕೊಬ್ಬಿನ ಅಂಶವೂ ಇದ್ದು ಕಾಫಿ, ಟೀ ಹಾಗೂ ಪಾಯಸಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಮಕ್ಕಳ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಈ ಹಾಲು ಉಪಯುಕ್ತವಾಗಿದೆ. ಹೆಚ್ಚಿನ ಗ್ರಾಹಕರು ಈ ಹಾಲನ್ನು ಖರೀದಿ ಮಾಡುತ್ತಾರೆ. ಕೇಸರಿ ಪ್ಯಾಕೆಟ್ನ ಹಾಲಿನ ಉಪಯೋಗ. ಈ ಹಾಲು ನೀಲಿ ಮತ್ತು ಹಸಿರು ಹಾಲಿನಿಗಿಂತ ದಪ್ಪವಾಗಿದ್ದು ಹೆಚ್ಚಿನ ಪ್ರೋಟೀನ್ ಅಂಶಗಳನ್ನು ಇದು ಹೊಂದಿದೆ. ಈ ಹಾಲನ್ನು ಹೆಚ್ಚು ದಿನದವರೆಗೂ ಕೂಡ ಶೇಖರಿಸಿ ಇಡಬಹುದು. ಸ್ನೇಹಿತರೆ, ಈ ಬಣ್ಣಗಳಲ್ಲಿ ಯಾವ ಪ್ಯಾಕೆಟ್ ಬಣ್ಣದ ಹಾಲನ್ನು ನೀವು ಹೆಚ್ಚು ಉಪಯೋಗಿಸುತ್ತಿದ್ದೀರಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ಮಾಹಿತಿಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.